ఏమన్నా దుడ్లేమని ఇప్పించుకుంటారా? ಕರೆಕ್ಟ್ చెప్పಲ್ಲ.
O P D service ಅಷ್ಟೇ ಕೊಟ್ಟು ಬೇರೆ ಸರ್ವಿಸ್ಗಳಿಗೆ ನೀವು ಹೈಯರ್ ಸೆಂಟರ್ಗೆ ಹೋಗಿ ಅಂತ ನಾವು ಆರೋಗ್ಯ ಭಾಗ್ಯ ಅಥವಾ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದೆಯಲ್ಲ, ಅದರಲ್ಲಿ ಕಳಿಸಿದಾಗ ಇಲ್ಲೇ ಮಾಡಿಕೊಡಿ ಅನ್ನೋ ಥರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಇಲ್ಲೇ ಮಾಡಿದಾಗ ನಿಮ್ಗೆ ಅದೇನಾದ್ರು ಇದೆಯಾ ಆರ್ಡರ್ಸ್ ಇದೆಯಾ?
ಆ ಆ ರೀತಿ ಆ ಥರ ಅಂದರೆ ಸರ್
ಇಲ್ಲೇ ಮಾಡಿದಾಗ ಏನಾದರೂ ಇದು ಮಾಡಬೇಕು ಅಂತ ಸ್ವಲ್ಪ ಕೆಲವು ಕೇಳಿ ಬಂದಿದೆ ನಿಮ್ಮ ಅದ್ರ ಮೇಲೆ ಸರ್.
ಈ ಥರದ್ದೇನಿಲ್ಲ. ಅದೇ ಈ ರೀತಿಯಾಗಿ ತಪ್ಪು ಕಲ್ಪನೆ ಆಗಿದೆ ಅಂತ ನಾನು ಹೇಳ್ತಾ ಇರೋದು ಸರ್. ಇಲ್ಲಿ ಎಲ್ಲ ಮಾಡ್ತಕ್ಕಂಥ ಪ್ರೊಸೀಜರ್ಗಳು ಯಾವುದೂ ಇಲ್ಲ, ಎಲ್ಲ ನಾವು ಅದನ್ನು ರೆಫರ್ ಮಾಡ್ಬೇಕಂತಾನೆ ಇರೋದು.
ರಿಫರ್ ಮಾಡಿ ಅಂದಿದ್ದಾರೆ.
ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ಬನ್ನಿ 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 ಬನ್ನಿ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ರೆಗ್ಯುಲರ್. सलाम अलैकुम। कैसा है? कोई पैसा वैसा पूछता है क्या? हाँ हाँ, ಚೆಕಪ್ ಕರಾತೆ. ಯಾರಾದ್ರೂ ದುಡ್ಡು ಯಾರಾದ್ರೂ ಕೇಳ್ತಾರ ಹಾಸ್ಪಿಟ್ಲಲ್ಲಿ? ಇಲ್ಲ ಅಲ್ಲ? ಧೈರ್ಯವಾಗಿ ಹೇಳಿ ಏನಿದ್ರು. ಕರತಮ್ಮ ಮೇ ನೋಡ್ರಿ, ಯಾವ ವಾರ್ಡಮ್ಮ ನೀವು? ಹಾ, ಚಲ್ತೆ ಎಕ್ಸ್ಪೈರಿ ಡೇಟ್ ಎಲ್ಲ ನೀಟಾಗಿ ಚೆಕ್ ಮಾಡ್ತೀರಮ್ಮ? ಮಾಡ್ತೀರಲ್ಲ? ನೋಡ್ಲಿಲ್ವಾ ಯಾರು? ನೋಡು ರಿಜಿಸ್ಟ್ರೇಷನ್ ನೋಡಮ್ಮ. Please attend this.
Sir, ಫ್ಯಾಕಲ್ಟಿ ನೆಗ್ಲಿಜೆನ್ಸಿ ಒಂದು ಸರ್, ಒಂದು guidance guidance ಅಂತ sir.
ಹಾ, no, I will I will keep the meeting ನಾವು, don't worry.
Thank you sir.
ಅಕ್ಕ, ಯಾರಾದ್ರೂ ದುಡ್ಡು ಕೇಳ್ತಾ ಇದ್ದಾರಾ? ಆ ಕೊಡಬಾರ್ದು ಯಾರಿಗೂ. ಯಾರಾದ್ರೂ ದುಡ್ಡು ಏನಾದ್ರು ಕೇಳ್ತಾರ ನಮ್ಮ? ಆ ಕರೆಕ್ಟಾಗಿ ಹೇಳ್ಬೇಕು. ಯಾರಾದ್ರೂ ದುಡ್ಡು ಕೇಳಿದ್ರೆ ನನ್ನ ವೆಬ್ಸೈಟ್ ನನಗೆ ಫೋನ್ ಮಾಡ್ಬೇಕು ನೀವು. ಎಷ್ಟು ಜನ ಇದ್ದೀರಾ ನೀವು ಸಹಾಯ ಕೇಂದ್ರದವರು? ಇಬ್ಬರೇನಾ? ಮತ್ತೆ ಯಾಕೆ ತುಂಬ ಇಶ್ಯೂಸ್ ಬರುತ್ತೆ ಬಂದಾಗ ಜನ ಎಷ್ಟು ಜನ ಅಡ್ರೆಸ್ ಮಾಡ್ತೀರಾ?
ಸರ್, ನಾವು ಒಬ್ಬರು ರೌಂಡ್ಸಲ್ಲಿ ಇರ್ತೀವಿ, ಒಬ್ಬರು ದುಡ್ಡು ಇರ್ತೀವಿ ಸರ್.
ಹಾಂ,
ಎಮರ್ಜೆನ್ಸಿ ವೀಲ್ ಚೇರಲ್ಲೆಲ್ಲ ಅರೇಂಜ್ ಮಾಡೋಕ್ಕೆ ಹೋಗ್ತಾ ಇರ್ತೀವಿ ಸರ್.
ಮೇಲೆ ಎಲ್ಲ ಏನೇನೋ ಇಶ್ಯೂ
ಮತ್ತೆ ಯಾಕೆ ಮೊನ್ನೆ ವೀಲ್ ಚೇರ್ದೊಂದು ಇಶ್ಯೂ ಆಯಿತು?
ಸರ್ ವೀಲ್ ಚೇರ್ ನಮಗೆ ಕಡಿಮೆ ಇರೋದು ಸರ್.
ಎಷ್ಟಿದಾವೆ?
ಸರ್ ಟೋಟಲ್ ನಲ್ವತ್ತವೆ ಸರ್.
ನಲ್ವತ್ತು ವೀಲ್ ಚೇರ್ ಇದೆಯಾ? ಮತ್ತೆ ಡಿ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ವೀಲ್ ಚೇರೇ ಇಲ್ಲ ಅಂತ ಸುದ್ದಿ ಮಾಡಿದ್ರಿ ಇವರು.
ಪೇಷಂಟ್ ತಗೊಂಡೋಗಿ ಸರ್ ತಗೊಂಡು ಹೊರ್ಟೋಗ್ತಾರೆ.
ಪೇಷಂಟ್ ಈಗ ಸಲ್ಕರ್ ಮೇಲೆ ಇರುತ್ತೆ ಸರ್, ವೀಲ್ ಚೇರ್ ಮೇಲೆ ಇರುತ್ತಲ್ಲ ಸರ್, ಆ ಪೇಷಂಟ್ ಅಲ್ಲೇ ಕೂತಿರುತ್ತೆ, ಅಂದ್ರೆ ಇದಾಗೋವರೆಗೂ.
ಹಾಂ,
ಮೊನ್ನೆ ಏನು ಮಾಡೋರು ಗೊತ್ತಾ ಸರ್, ವೀಲ್ ಚೇರ್ ಕೊಟ್ಟಿದ್ರು ಮರ್ಚ್ಬಿಟ್ಟು ಕಾರಲ್ಲಿ ಇಟ್ಕೊಂಡು ಹೊರ್ಟೋಗೋರೆ ಸರ್. ಹಂಗೆ ತಗೊಂಡು ಹೊರ್ಟೋಗ್ತಾರೆ ಸರ್, ಹಂಗೆ ಆಗ್ತೈತೆ ಸರ್ ನಮಗೆ.
ಯಾರು ತಗೊಂಡೋಗೋದು?
ಪೇಷಂಟ್ ಕಡೆ ಸರ್
ಪೇಷಂಟ್ ಅಟೆಂಡರ್ ಸರ್, ಕಾರಲ್ಲಿ ಈಗ ಪೇಷಂಟ್ ಬಂದಿರುತ್ತಲ್ಲ ಸರ್, ಅವರು ಪೇಷಂಟ್ ನೋಡ್ಸಿದಾದ್ಮೇಲೆ ಆಚೆ ತೊಗೊಂಡು ಹೋಗ್ತಾರಲ್ಲ ಸರ್, ಹಂಗೆ ನೀಟಾಗಿ ತೊಗೊಂಡ್ಬರ್ತಾರೆ ಸರ್.
ಮರ್ಚಿ ಕಾರಲ್ಲಿ ಎಷ್ಟೊಂದು ವೀಲ್ ಚೇರ್ ಹಂಗೆ ಹೊರ್ಟೋವೆ ಸರ್.
ಈಗ ಅಲ್ಲ ಸರ್, ಪೇಷಂಟ್ಸ್ ಇಲ್ಲಿ ಎಂಟ್ರಿ ಆದಾಗ ಅವ್ರನ್ನ ಕರೆಕ್ಟಾಗಿ ಮಾತಾಡಿ ಅವ್ರನ್ನ ಗೈಡ್ ಮಾಡೋಕ್ಕೆ ಯಾರನ್ನ ಅಪಾಯಿಂಟ್ ಮಾಡಿದ್ದೀರಾ?
ಇವ್ರು ಇದ್ದಾರೆ ಸರ್, ನರ್ಸಿಂಗ್ ಸ್ಟೂಡೆಂಟ್ಸ್ ಇವಾಗ ಬಿಟ್ಟಿದ್ದೀನಿ ಸರ್.
ಇಬ್ಬರೇ ಸರ್
ನೀವು ಹೇಳೋದ್ಮೇಲೆ ನರ್ಸಿಂಗ್ ಸ್ಟೂಡೆಂಟ್ಸ್ ಬಿಟ್ಟಿದ್ದೀನಿ ಸರ್ ಇವಾಗ.
ಸ್ಟೂಡೆಂಟ್ಸ್.
ಹಾಂ,
ಮತ್ತೆ ಡಿಪಾರ್ಟ್ಮೆಂಟಲ್ಲಿ ಇಬ್ಬಿಬ್ರನ್ನ ಹಾಕಿದ್ದೀವಿ ಸರ್ ನರ್ಸಿಂಗ್ ಸ್ಟೂಡೆಂಟ್ಸ್.
ನೀವೆಲ್ಲ ನರ್ಸಿಂಗ್ ಇವರೇನಾ?
ಅಲ್ಲ sir, M S W sir.
M S W ಔಟ್ಸೋರ್ಸಾ?
Social worker help desk ಕುಂತಿರ್ತಾರೆ sir. Outsource sir, ಎಲ್ಲ ಔಟ್ಸೋರ್ಸ್ ಸರ್.
Help desk ಇತ್ತು ಮೊದಲು, ಕ್ಲೋಸ್ ಆಯಿತು ಸರ್. ಅದು ಏರ್ ಎಸ್ ಅಲ್ಲಿ ತಗೊಂಡಿರೋ ಫಸ್ಟ್ ಫಸ್ಟು ಸಿಕ್ಸ್ ಮೆಂಬರ್ಸ್ ಇದ್ವಿ, ಈಗ ಕ್ಲೋಸ್ ಆಯಿತು.
ಆ್ಯಕ್ಚುಲಿ ಈಗ ನಾಲ್ಕು ಜನ ಇರ್ಬೇಕು ಸರ್, ಇಬ್ಬರೇ ಇರೋದು.
ಹ್ಞೂ ಹ್ಞೂ ಇಷ್ಟು ರಶ್ ಯಾಕೆ ಸರ್?
ಇಬ್ಬರೇ ಅವರೇ ಗೈಡ್ ಮಾಡ್ತಾರೆ.
ಇದನ್ನ ಹೆಂಗೆ ಕಡಿಮೆ ಮಾಡೋದು?
ಏನು ಮಾಡ್ತಾರೆ ಸರ್ ಕೌಂಟರ್ಗೆ ಇಲ್ಲಿ
ಅಕ್ಕ ಹೌದಾ, ಚೆನ್ನಾಗಿ. ಅಕ್ಕ, ಯಾರಾದರೂ ದುಡ್ಡು ಏನಾದರೂ ಕೇಳ್ತಾರಾ ಹಾಸ್ಪಿಟ್ಲಲ್ಲಿ? ಹಾಂ, ಏನಿಲ್ಲ ಅಲ್ಲ? ಬಾಕ, ಹುಷಾರಕ್ಕ, ಆರೋಗ್ಯ
ಇಲ್ಲಿ ಕೌಂಟರ್ ಇರೋದು
ಇಷ್ಟೇನಾ?
ಹಾಂ, ಇಷ್ಟೇ ಕೌಂಟರ್ ಇರೋದು. ಇದರಲ್ಲಿ ಎರಡು ಬಿಲ್ಲಿಂಗ್ ಇರುತ್ತೆ, ಎರಡು ಬಿಲ್ಲಿಂಗ್ ಇರುತ್ತೆ, ನಾಲ್ಕು
ಅಮ್ಮ ನಮಸ್ಕಾರ ಅಮ್ಮ. ಹಾಂ ಬನ್ನಿ. ಚಿಕ್ಕಬಳ್ಳಾಪುರನ ಅಕ್ಕ? ವಿಜಯಪುರ. ಚೆನ್ನಾಗಿದ್ದೀರಾ ಅಕ್ಕ? ಹಾಂ
ಮೂರು ರಿಜಿಸ್ಟ್ರೇಷನ್.
ನಮಸ್ಕಾರ ಸರ್.
ನಮಸ್ಕಾರ ಅಕ್ಕ. ಯಾರಾದರೂ ದುಡ್ಡು ಕೇಳ್ತಾರ ಹಾಸ್ಪಿಟ್ಲಲ್ಲಿ?
ಸ್ವಾಮಿ ನಮಸ್ತೆ.
ಯಾರಾದರೂ ದುಡ್ಡು ಇಸ್ಕೊಂತಾರ? ಆ ಯಾರಾದರೂ ದುಡ್ಡು ಕೇಳ್ತಾರ ನಿಮ್ಮನ್ನ?
ಯಾರಿಲ್ಲ ಸರ್.
ಓಕೆ ಅಮ್ಮ ನಮಸ್ಕಾರ ಅಕ್ಕ.
ಇದು ಮೂರು ರಿಜಿಸ್ಟ್ರೇಷನ್ ಇದೆ ಸರ್, ಎರಡು ಬಿಲ್ಲಿಂಗ್ ಇದೆ,
ಹಾಂ ಚೆನ್ನಾಗಿದ್ದಾರಮ್ಮ. ಹಾಂ, ಇದನ್ನ ಯಾಕೆ ರೈಸ್ ಮಾಡಬಾರ್ದು ಕೌಂಟರ್ಸ್ನ?
ಮೂರು ರಿಜಿಸ್ಟ್ರೇಷನ್ ಇದೆ. ಇಷ್ಟೇ ಸರ್ ಆಗೋದು, ಜಾಗ ಇಲ್ಲ ನಮ್ಗೆ ಮಾಡೋಕ್ಕೆ ಬೇರೆ ಕಡೆ.
ಹಾಂ
ಮೂರು ರಿಜಿಸ್ಟ್ರೇಷನ್ ಆಗುತ್ತೆ, ಎರಡು ಬಿಲ್ಲಿಂಗ್ ಆಗುತ್ತೆ.
ಹಾಂ
ಇವ್ರು ರಿಜಿಸ್ಟ್ರೇಷನ್ ಮಾಡಿರೋರು ಹೋಗಿ ಡಾಕ್ಟರ್ ತಗೋ ಹೋಗಿ ತೋರಿಸ್ಕೋತಾರೆ.
ಹಾಂ ಈಗೇನು ಪ್ರಾವಿಷನ್ ರಿಜಿಸ್ಟ್ರೇಷನ್ ಕೌಂಟರ್ಸೇ ಒಂದು ಆರು ಮಾಡೋಕ್ಕಾಗಲ್ವಾ?
ಅಲ್ಲಿ ಬ್ಲಡ್ ಟೆಸ್ಟ್ ಏನೋ ಬರ್ಕೊಟ್ಟು ಮಾಡೋ ಜಾಗ ಇಲ್ಲ ಸರ್ ಇಲ್ಲಿ.
ಹಾಂ
We don't have space ಇಲ್ಲಿ ಮಾಡೋಕ್ಕೆ,
ನೋಡಿ, ಇಷ್ಟಿಷ್ಟು ಕ್ಯೂ ನಿಲ್ಸಿದ್ರೆ ಹೆಂಗೆ ಸರ್?
ತುಂಬ ಜಾಗನೇ ಇಲ್ಲ ಸರ್, ಅದೇ ಪ್ರಾಬ್ಲಮ್ಮು. ಆಮೇಲೆ ಇದರಲ್ಲಿ ಆ್ಯಕ್ಚುಲಿ ರಿಜಿಸ್ಟ್ರೇಷನಲ್ಲಿ ನಮಗೆ ಹಿರಿಯ ನಾಗರಿಕ ಮಾಡಬೇಕು, ಹ್ಯಾಂಡಿಕ್ಯಾಪ್ ಮಾಡಬೇಕು, ಎ ಎನ್ ಸಿಗೆ ಬೇರೆ ಮಾಡಬೇಕು, ಮಕ್ಕಳು ಮಾಡಬೇಕಂತಿಲ್ಲ, ಜಾಗ ಇಲ್ಲ ಸರ್ ಮಾಡೋಕ್ಕೆ.
ಇಲ್ಲಿ ಯಾಕೆ ಮಾಡಬಾರ್ದು ಈಗ?
ಅದು ಡಿಸ್ಪೆನ್ಸರಿ ಮಾತ್ರೆಗೆ ಎಲ್ಲೂ ಇಲ್ಲ ಸರ್.
ಬೇರೆ ಇನ್ನೆಲ್ಲಿ ಮಾಡ್ಬೋದು ಸರ್?
ಇದೇ ಇಷ್ಟೇ ಮಾಡಿರೋದು, ಬಿಲ್ಡಿಂಗೇ ಸರಿಯಾಗಿ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕಾದ್ರೆ.
ಮೇಲೆ ಏನಾದರೂ ಎಲ್ಲೂ ಜಾಗ ಇಲ್ವಾ?
ಇಲ್ಲ ಸರ್, ಇಲ್ಲಿ ಬಂದೇ ಹೋಗ್ಬೇಕು. ಒ ಪಿ ಡಿ ಎಲ್ಲ ಕೆಳಗೆ ಇರೋದು, ಒ ಪಿ ಡಿಸ್ ಕೆಳಗೆ ಇರಬೇಕು ಅಂತಲೇ O P D.
daily ಎಷ್ಟಿರುತ್ತಪ್ಪ ರಿಜಿಸ್ಟ್ರೇಷನು? ಎಷ್ಟಿರುತ್ತೆ ರಿಜಿಸ್ಟ್ರೇಷನು? ಅಷ್ಟಿದಾವಾ? ಓಕೆ ಅಕ್ಕ, ಯಾವೂರು? ಹಾಂ ಕೊಡಕ್ಕ ಕೊಡಕ್ಕ sir.
Thirty five thousand ಆಗುತ್ತೆ Sir per month.
sir ಚೆನ್ನಾಗಿದೆ ಅಮ್ಮ. ಯಾರು ದುಡ್ಡು ಕೇಳಿದ್ರು ಕೊಡಬಾರ್ದು. ಯಾರು ಯಾರು ಅಲ್ಲಲ್ಲ, ಇದು ಬಿಟ್ಟು ಅದು ಒಂದು ರೂಪಾಯಿ ಯಾರಾದ್ರು ಎಕ್ಸ್ಟ್ರಾ ಕೇಳಿದ್ರು ನೀವು ನನ್ನ ನಂಬರ್ ಕಾಲ್ ಮಾಡಿ ನನ್ನ ವೆಬ್ಸೈಟ್ಗೆ ಕಂಪ್ಲೇಂಟ್ ಹಾಕಿ.
Necessity ಇರೋದು ತಗೊಳ್ಳಿ.
ಡಾಕ್ಟ್ರ್ ಹೆಸರು ನಿಮ್ಮ ಹತ್ರ ದುಡ್ಡು ಕೇಳಿದವ್ರು ಎಲ್ಲರ ಹೆಸರು ಹಾಕಿ, ಸ್ಪಾಟಲ್ಲಿ ಕಿತ್ತು ಬಿಸಾಕ್ತೀನಿ. ಹಾಂ
I student sir, ನಾನು ಸ್ಟೂಡೆಂಟ್ ಸರ್.
ಹಾಂ ಹೌದಮ್ಮ, ನಮಸ್ತೆ. ಚೆನ್ನಾಗಿ ಅಮ್ಮ ಅಮ್ಮ
ತೆಗಿದೆ.
Thank you sir.
Thank you ಅಣ್ಣ, ಹುಷಾರಣ್ಣ, ಸ್ವಲ್ಪ ಬೇಗ ನೋಡ್ರಿ, ಬೇಗ ಮುಗಿಸ್ರಿ ಅಣ್ಣ. ನಮಸ್ತೆ, ಹುಷಾರಣ್ಣ. ಹಾಂ ರಾ ಮಾಜಿ ಸಲಾಮ್ ಅಲೈಕುಮ್. ಹಾಂ,
ನಾವು ಬಾಡಿಗೆ ಮನೆಗೆ ಇದ್ಕೊಂಡು ನೋಡಿ ಸರ್, ನಾವು ಈ ತರ ಮಾತ್ರೆಗಳು ಹಾಸ್ಪಿಟ್ಲಿಗೆ ತೋರಿಸ್ಕೊಂತ ಇದ್ದೀವಿ.
ಹ್ಞೂ
ನಮ್ಗೆ ಸ್ವಂತ ಮನೆ ಅನ್ನೋದು ಇಲ್ಲ ಸರ್.
ಅದಕ್ಕೆ ಬೇರೆ ವೇದಿಕೆ ಇದೆ, ಇದು ಹಾಸ್ಪಿಟಲ್ ಹೇಳಿ ಏನಾದರೂ ಕಷ್ಟ ಇದ್ರೆ. ಬನ್ನಿ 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 ಬನ್ನಿ. ಯಾವ ಊರು ಸರ್? ಹೌದಾ ಅಣ್ಣ? ಹ್ಞೂ, ಡಾಕ್ಟರ್ಸ್ ಮೀಟಿಂಗ್ ಅಣ್ಣ.
ಮೇಲೆ ಮಾಡಿ
ಹ್ಞೂ, ಬನ್ನಿ ಸರ್, ಬನ್ನಿ.
పెద్ద బాబాయ్ thanks కాదు మాదే ఏమి లేదు పిల్లలు మా ఇంట్లో ఏమి తెలియదు లేని బిడ్డ సాకున్నాను.
ಬಾ, ఏమైంది? అవునా సార్, సర్లే, ఉండ్లే చూస్తానా.
ಏನೋ.
ಆಯ್ತು ಸರ್, ಬನ್ನಿ ಗೈನಕ್ ಹಂಗೆ ಹೋಗೋಣ ಬನ್ನಿ. ಹ್ಞೂ ನಾನ ಬಾವುಂಡಣ್ಣ ರಣ್ಣ
ಏನು ಇಲ್ಲೇ ಚೇಂಬರ್
ಹೋಗೋಣ ಬನ್ನಿ.
ಜೆ ಹೆಟ್ಟಳ್ಳಿ ಹತ್ರ ರೈತರದ್ದು ಇದು.
ಅಣ್ಣ ಏನು ಯಾವ ಊರಣ್ಣ?
ಏನು ಸರ್, మా చిట్లగారు తానే మడుగు మున్షాపల్లూరు.
ಹಾಂ, ಹ್ಞೂ
సుమారు అంటే నాకు ఇట్లా ఐదేళ్ళు బాగలే చూపిస్తాము, ఏడు పైన మేలు అవుతా ఉన్నా సార్.
ಹ್ಞೂ ಏನು ಸೊಪ್ರಣ್ಣ?
కడుపులో అదే ఇన్స్పెక్షన్ అయింది అని చెప్తా సార్.
ಹಾಂ, ಎಲ್ಲಿಗ
ಒಪಿಡಿ
చాలా కష్టం.
ಮೀಟಿಂಗ್? ಬನ್ನಿ ಅಲ್ಲೇನೆ ಗೈನಿಕ್ ಹೋಗ್ಬೇಡ ರಾಣ.
ಅಲ್ಲ, ಗೈನಕ್ ಹೋಗ್ಬಿಡೋಣ ಅಲ್ಲಿಂದ ಅಲ್ಲೇ ಬೇಡ.
ಡೈಲಿ ನಾನು ಚಿಕ್ಕಬಳ್ಳಾಪುರ ತಾಲೂಕವ್ರು ಎಷ್ಟು ಇನ್ಫ್ಲೋ ಇದೆ ನನಗೊಂದು ರಿಪೋರ್ಟ್ ಕೊಡಿ ಆಮೇಲೆ. ಓನ್ಲಿ ಚಿಕ್ಕಬಳ್ಳಾಪುರ ನನ್ನ ಲೆಜಿಸ್ಲೇಟಿವ್ ಅಸೆಂಬ್ಲಿ ಡೈಲಿ ಎಷ್ಟು ಜನ ಆ್ಯಾವ್ರೇಜ್, ನಿನ್ನೆದು ಇವತ್ತದ್ದು ನನಗೆ ಸಂಜೆ ಕೊಡಿ, ಇದೆಲ್ಲ ಮುಗಿಸಿ ಸಂಜೆ ನಾನು.
Average per month thirty to thirty five thousand ಆಗುತ್ತೆ.
ಬರೀ ಚಿಕ್ಕಬಳ್ಳಾಪುರದವರಾ?
ಅಲ್ಲ, ಜಿಲ್ಲಾ ಆಸ್ಪತ್ರೆ ಚಿಕ್ಕಬಳ್ಳಾಪುರ ಅದೇ ಹೇಳಿದ್ರು.
ಜಿಲ್ಲಾ ಅಲ್ಲ, ನನಗೆ ನನ್ನ ಲೆಜಿಸ್ಲೇಟಿವ್ ಅಸೆಂಬ್ಲಿದು ಡೈಲಿ ವಿಸಿಟ್ ನಿನ್ನೆದು ಇವತ್ತದೊಂದು ಲಿಸ್ಟು, ಇದೆಲ್ಲ ಕೆಲಸ ಮುಗಿದ ಮೇಲೆ ಕೊಡಿ, ವ್ಯಾಟ್ಸಪ್ ಮಾಡಿಸಿ ನನಗೆ. Thank you.
ಸಾಯಂಕಾಲ ಅಷ್ಟೊತ್ತು ತೊಗೊಂಡೋಗಿ.
ಹಾಂ, ಸಾಯಂಕಾಲ ಅಣ್ಣ ಬಾ ಬಾಣ. ಯಜಮಾನ್ರೆ ನಮಸ್ಕಾರ,
ಆಜಾ
ಬನ್ನಿ ಅಣ್ಣ. ಅಕ್ಕ ಚೆನ್ನಾಗಿ ನೋಡ್ತಾ ಇದ್ದಾರಾ? ಯಾವ ಊರಕ್ಕ?
ನಮ್ಮದು ಮಿಕ್ಲಳ್ಳಿ.
ಹಾಂ, ಚೆನ್ನಾಗಿ ನೋಡ್ತಾ ಇದ್ದಾರಾ? ಯಾರ ಇವತ್ತೇನಾ?
ಇನ್ನು ಇವತ್ತು ಬಂದಿದ್ದು ನಾವು.
ಯಾರಾದರೂ ಕಾಸು ಕೇಳಿದ್ರಾ? ಯಾರು ಕೇಳಿದ್ರು ಕೊಡಬಾರ್ದು. ಅಕ್ಕ ಹೇಳಕ್ಕ, ಇದ್ರದ್ದಾ ಏನು ಹೇಳಿದ್ರು ನೋಡಿ, ಇದು ಒಂದು ಅಟೆಂಡ್ ಮಾಡಿಸಿ ಮೇಡಮ್ ಹಂಗೆ. ಸೊ ಚೆಕ್ చేపిస్తాను ఉండండి. అవును ఉండండి, ಚೆಕ್ చేపిస్తాను. ಅಜ್ಜಿ ಯಾವ ಊರು ಅಜ್ಜಿ? ಓಕೆ, ಆರೋಗ್ಯ ಯಾಕೆ ಏನಾಗಿತ್ತು ಅಜ್ಜಿ? ಇದು ಯಾವ ಸೆಕ್ಷನ್ ಮೇಡಮ್?
ಸರ್, ಇದು N C D, non communicable diseases like B P, sugar.
ಮೂವತ್ತು ವರ್ಷದ ಮೇಲೆ ಬರೋ ಪೇಷಂಟ್ಗೆಲ್ಲ ಸರ್, ಅಬೋವ್ ತರ್ಟಿ ಇಯರ್ಸ್ ಇಲ್ಲಿ ಬಂದವ್ರಿಗೆ ಬಿ ಪಿ, ಶುಗರು ಕಂಪಲ್ಸರಿ.
ಹಾಂ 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 ಅಕ್ಕ ಯಾವ ಊರಕ್ಕ? ಹಾಂ అవును. ఏమైంది? ಯಾಕಮ್ಮ ಇವ್ರದ್ದೆಲ್ಲ ಬಿ ಪಿ? ಇವ್ರದ್ದು ಎಷ್ಟಿದೆ ಶುಗರ್? ಜಾಸ್ತಿ ಅಲ್ಲ, ಒನ್ ಟ್ವೆಂಟಿ ಸಿಕ್ಸ್.
ಇಲ್ಲ ಸರ್, ನಾರ್ಮಲ್ ನಾರ್ಮಲ್ ತಿಂಡಿ ಆದಮೇಲೆ ನಾರ್ಮಲ್.
ಓಕೆ ಅಲ್ಲ? ಹಾಂ ಈಗ ಬಿ ಪಿ ಇದ್ದವ್ರಿಗೆ ಮೆಡಿಕೇಶನ್ ಸ್ಟಾರ್ಟ್ ಮಾಡಿಸ್ತಿದ್ದೀರಾ?
ಬಿ ಪಿ ಶುಗರ್ ಎಲ್ಲ ಇಲ್ಲಿ ಫಸ್ಟ್ ಬರ್ತಾರೆ ಸರ್, ಅಬೌಟ್ ತರ್ಟಿ ಇಯರ್ಸ್ ಅವರು.
ಹ್ಞೂ ಹ್ಞೂ
ಎಲ್ಲರದು B P sugar saturation test ಆಗುತ್ತೆ. ಇಲ್ಲಿಂದ ಕ್ಯಾಟಗರೈಸ್ ಮಾಡಿ ಕಳಿಸ್ತಾರೆ ಫಿಸಿಷಿಯನ್ಗೆ. ಫಿಸಿಷಿಯನ್ ಅದು ಪ್ಯಾರಾಮೀಟರ್ಸ್ ನೋಡಿ ಟ್ರೀಟ್ಮೆಂಟ್ ಆಗುತ್ತೆ.
ಇವ್ರದ್ದು ಎಷ್ಟಿದೆಯಾಕ B P? Hyper stage two hypertension one fifty.
ಪರವಾಗಿಲ್ಲ ಸರ್, ಏಜ್ ಪ್ರಕಾರ ನೋಡ್ತಾರೆ. ಯಾಕಂದರೆ ಆಂಗ್ಸೈಟಿ ಇದ್ದು ಎಲ್ಲ ಇದ್ದಾಗ ಮತ್ತೆ ರಿಪೀಟ್ ಮಾಡಿಸ್ತಾರೆ ಒಂದ್ಸಲ ಬಿ ಪಿನ.
ಹಾಂ ಅಮ್ಮ ಹಿಂಗೋಕಿತ್ತ ಚೆಕ್ ಶೇಪಿ ಮೆಡಿಕೇಶನ್ ಸ್ಟಾರ್ಟ್ ಮಾಡಿಸಿ.
ಸ್ವಲ್ಪ ವೆಯ್ಟ್ ಮಾಡಿ ಚೆಕ್ ಮಾಡಿಸಿ.
ಹಾಂ, ధైర్యంగుండు. మాత్రలు తీసుకోవాలా, నిలిపితే చాలా అవుతుంది అది. ఎంత వయసుడు?
అరవై ఎనిమిది.
ಒಂದು బాగా నిద్ర చెయ్యి. ఉప్పు గనక తక్కువ తినల్ల. ఉప్పు గన తక్కువ తిను, కంట్రోల్ చేయి అవుతుంది. వద్దు నా ధైర్యం ఉండమ్మా. ఉండు అవునమ్మా, హుషారమ్మా.
దేవుడు మంచి.
అవా నమస్కారం అవ్వా. ಯಾವ ఊరక్క? అవునా, ఎలా ఏమైంది?
మొన్న చాలా బాగలేకుండా అయిపోయిందా.
సూపి ఒక్కిత.
ಏಜಾದವ್ರು ಅಂದರೆ ಒಬ್ಬರೇ ಬರ್ತಾರೆ ಸರ್, ಪಾಪ ಅವ್ರಿಗೆ ಯಾರು ಜೊತೆಲಿ ಬರಲ್ಲ.
ಸರ್ ನಮಸ್ಕಾರ ಸರ್. ಹಾಂ ಹಾಂ ಬಾ.
ಸ್ವಲ್ಪ ಬನ್ನಿ ಮಾ. ಸಬ್ ಸ್ಟೋರ್ ಇದೆ, ಇಲ್ಲಿಂದಾನೇ ಡಿಸ್ಟ್ರಿಬ್ಯೂಟ್ ಆಗೋದು.
ಹಾಂ, ಸ್ಟಾಕ್ ಅಂತ ಕರೆಕ್ಟ್గా ఉందానా?
ವಾರ್ಡ್ಸ್ ಅಂತ ಈ ಕಡೆ ಸಪ್ಲೈ ಇದೆ.
ಸ್ಟಾಕ್ ಎಲ್ಲ ಕರೆಕ್ಟಾಗಿದೆಯಾ?
ಆ ಬುಕ್ ತೋರಿಸಿ.
ಡೈಲಿ ಎಷ್ಟು ಡೆಲಿವರಿ ಕೊಡ್ತೀರಾ ಸರ್? ಕೆಲವ್ರದ್ದು ಮೆಡಿಸಿನ್ನು
ಔಟ್ಸೈಡಿಗೆ ಜಾಸ್ತಿ ರೆಫರ್ చేస్తున్నారంట.
ಮೆಡಿಸಿನ್ ಔಟ್ಸೈಡಿಗೆ ಜಾಸ್ತಿ ರೆಫರ್ ಮಾಡ್ತಾರೆ ಅಂತ ಕಂಪ್ಲೇಂಟ್ ಇದೆ ಅಲ್ಲ ಸರ್?
ಇಲ್ಲ ಸರ್, ಹೋಗಲ್ಲ, ವೆರಿ ವೆರಿ ರೇರು.
ಇಲ್ಲಿ ಭಾಳ ಕಡಿಮೆ ಸರ್, ಎಲ್ಲೂ ಇಲ್ಲ.
ಹಾಂ
ಒಂದು ಇನ್ನೊಂದು ಕೆಲವು ಆಗ್ತದೆ ನಾವು ಗಮನಿಸಿರೋದು. ಈಗ ಬೇರೆ ಆಚೆ ಕಡೆ ಪ್ರೈವೇಟ್ ಹಾಸ್ಪಿಟಲ್ ಬಂದಿರೋದು ಇಲ್ಲಿ ಪ್ರಿಸ್ಕ್ರಿಪ್ಷನ್ ತೊಗೊಂಬರ್ತಾರೆ ಕೊಡಿ ಅಂತ.
ಹಾಂ ಹಾಂ ಹಾಂ
ಅಲ್ಲಿ ಬರೆಯೋ ಡ್ರಗ್ಸ್ ನಾವು ಬಿಡೋಕ್ಕಾಗಲ್ಲ ಸರ್. ನಮಗೆ ಎಸೆನ್ಷಿಯಲ್ಲು, ವೆರಿ ಎಸೆನ್ಷಿಯಲ್ ಡ್ರಗ್ಸ್ ಅಂತ ಲಿಸ್ಟ್ ಇದೆ.
ಪ್ರೈವೇಟ್ ಅವ್ರು ಬರ್ದವ್ರು
ಏಳ್ನೂರ ಮೂವತ್ತ್ಮೂರು ಇದೆ.
ಅದು
ಅದರಲ್ಲಿ ನಾನ್ನೂರು ಇಡಬೇಕು. ನಾನ್ನೂರಲ್ಲಿ ಮೂರ್ನೂರ ತೊಂಬತ್ತವರೆಗೂ ಇಟ್ಟರೆ ಸಾಕು ಅಂತಿದೆ. ಎಮರ್ಜೆನ್ಸಿಗಿರೋ ಡ್ರಗ್ಸ್ ಎಲ್ಲ ನಮ್ಮ ಹತ್ರ ಯಾವತ್ತೂ ಔಟ್ ಆಫ್ ಸ್ಟಾಕ್ ಆಗಲ್ಲ. Like snake bite, poison case, heart attack, ಇವೆಲ್ಲ ಮೆಡಿಸಿನ್ಸ್ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಮೆಡಿಸಿನ್ಸ್ ಇನ್ನೊಂದು
ಈ ಕೆಲವು ಈ ಅಡ್ಜುವೆಂಟ್ಸ್ ಅಂತ ಬರೀತಾರೆ ಸರ್ ಆಚೆ ಕಡೆ,
ಹಾಂ
ಅದ್ರ ಜೊತೆ ಯಾಕಂದ್ರೆ ನಾವು ಕಾಂಬಿನೇಷನ್ ಡ್ರಗ್ಸ್ ಕೊಡೋಕ್ಕಾಗೋದಿಲ್ಲ ಸರ್.
ಅದನ್ನು ನಾವು ಬರೀಬೇಕು ಅನ್ನೋದೇನಿಲ್ಲ ಸರ್, ಆಗೋದಿಲ್ಲ ನಮಗೆ ಅದು ಪರ್ ಗೌರ್ಮೆಂಟ್ ಪರ್ಮಿಟ್ ಮಾಡಲ್ಲ.
ಅಲ್ಲಿ ಕಾಂಬಿನೇಷನ್ ಡ್ರಗ್ಸ್ ಬರೆದ್ರೆ ಪರ್ಮಿಟ್ ಮಾಡೋಂಗಿಲ್ಲ ಸರ್,
ಆ ಥರ ಪ್ರಿಸ್ಕ್ರಿಪ್ಷನ್ ಬಂದಾಗ ಅವ್ರಿಗೆ ಸಿಗಲ್ಲ, ಇಲ್ಲಿ ಆಚೆ ಬರ್ಕೊಟ್ರೆ ಸಿಗೋದಿಲ್ಲ. ನಮ್ಮಲ್ಲಿ ಏನಿದೆ ಅದು ಮಾತ್ರ ಕೊಡ್ತೀವಿ ನಾವು. ನಮ್ಮ ಡಾಕ್ಟರ್ಸು ಅಷ್ಟೇ ಬರೀತಾರೆ, ನಮಗೆ ಸಾಕು ನಮ್ಮ ಪೇಷಂಟ್ಸ್ ನೋಡೋಕ್ಕೆ. ಯಾಕಂದರೆ ಗೌರ್ಮೆಂಟು ಆ ಥರ ಫ್ಯಾನ್ಸಿ ಡ್ರಗ್ಸ್ ಬರೆಯೋಕ್ಕೆ ಅವಕಾಶ ಕೊಡಲ್ಲ sir.
ಕೊಡೋದಿಲ್ಲ sir.
Come will go to the meeting hall.
O B G meeting ಹೋಗ್ಬೇಡ ಸರ್.
ಬನ್ನಿ ಅಕ್ಕ. ನಮಸ್ಕಾರ ಅಕ್ಕ. యజమాండు ఏమైంది? హుషారు రా రామ్మా, నీ బిడ్డ రా ఇట్లా.
ಕೈ ಆಗ್ತಾ ಇಲ್ಲ ಸರ್, ಫ್ರ್ಯಾಕ್ಚರ್ ಆಗಿದೆ.
ಹುಷಾರಮ್ಮ.
ಮಂಚನಹಳ್ಳಿ ಇಮ್ರಾನ್ ಅವ್ರ ಮನೆ ಸರ್.
ಹೌದಾ, thank you ಅಕ್ಕ.
ಓಂ ಶಕ್ತಿ ಇದು ಕೇಳಿದ್ನಲ್ಲ.
ಹಾಂ ಕರೆಕ್ಟ್ ಅಕ್ಕ, ಎಸ್.
ನೀವು ಜನರಲ್ ಡಾಕ್ಟ್ರಾ? ಹಾಂ ಹಾಂ ಹಾಂ. ನೀವು ಡಾಕ್ಟ್ರಾ ಸರ್? ನೀವು ಪ್ರಾಕ್ಟೀಸರ ಡಾಕ್ಟ್ರಮ್ಮ? ನೀವು ಡಾಕ್ಟ್ರ್? ಫಿಸಿಷಿಯನ್ಸ್. ಒಂದೇ ಕಡೆ ಇದೆ ಅಲ್ಲ ಮೇಡಮ್? ನಾಲ್ಕೇ ಜನನೇ ಇರೋದು?
ಇಲ್ಲ, department wise sir, ಇದು Medicine department, medicine unit wise.
Department. Okay. ಹ್ಞೂ
Medical college ಬಂದಮೇಲೆ
ಹಾಂ,
ನಾನು ಜಾಸ್ತಿ ವರ್ಷದಿಂದ ಟ್ಯಾಬ್ಲೆಟ್ ತಗೊತಾ ಇದ್ದೀನಿ ಸರ್. ನನ್ನ ಕೈಯಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ ಸರ್, ಎಲ್ಲಂದರೆ ಅಲ್ಲಿ ಬಿದ್ದೋಗ್ತೀನಿ.
ಏನು ಲೋ ಬಿ ಪಿ ಇಶ್ಯೂ ಇದೆಯಾ ಮೇಡಮ್?
ಏನಿದೆಯಮ್ಮ? ಏನು
ಮೋರ್ಸ್ ಬರುತ್ತೆ ಮ್ಯಾಮ್, ನನಗೆ ಮೋರ್ಸ್ ಬರುತ್ತೆ,
ಏನು ಬರುತ್ತೆ?
ಫಿಟ್ಸ್ ಬರುತ್ತೆ ಮ್ಯಾಮ್, ಎಲ್ಲಂದರೆ ಅಲ್ಲಿ ಬಿದ್ದೋಗ್ತೀನಿ.
ಫಿಟ್ಸ್ ಬರುತ್ತಾ? ಮೇ ಇಲ್ಲಿ
ನೋಡಿ, ಕ್ಲೋಸ್ಡ್ ಆಗಿ ಅಟೆಂಡ್ ಮಾಡಿಸಿ
ನನ್ನ
ಮೇಲ್ಗಡೆ ಮೇಲ್ಗಡೆ ಕಿಶೋರ್ ಡಾಕ್ಟ್ರು.
ಅಮ್ಮ. ಇರು, ಯಾರನ್ನಾದ್ರೂ ರೆಫರ್ ಮಾಡಿಸಿ ಮೇಡಮ್.
ತೋರಿಸ್ತಾ ಇದ್ದೀನಿ ಮ್ಯಾಮ್.
ಇರಮ್ಮ, ಚೆಕ್ ಮಾಡ್ಸೋಣ ಇರಮ್ಮ ಇನ್ನೊಂದು ಸಲ. ಬಾಮ್ಮ ನೋಡಕ್ಕ, ನೋಡಿ ಮೇಡಮ್.
ಸರ್ ನಮಸ್ಕಾರ.
ನಮಸ್ತೆ ಅಣ್ಣ.
ತೌಡ್ನಳ್ಳಿ ನಾವು ಗ್ಯಾಪ್ ಗ್ಯಾಪ್ಗಿದ್ದೀವ.
ತೌಡ್ನಳ್ಳಿ. ಹಾಂ ಹಾಂ, ಆರಾಮಿದೆಯಾ ಅಣ್ಣ? ಅಣ್ಣ ಏನಾಗಿತ್ತು ಅಕ್ಕ?
ನಮ್ಮನ್ನು ಅಡ್ಮಿಟ್ ಮಾಡಿದ್ವಿ, ಇಲ್ಲೇ ಇದ್ದಾರೆ.
ಹಾಂ, ನೋಡ್ತಾ ಇದ್ದಾರ. ಏನು ಪ್ರಾಬ್ಲಮ್ಮು?
ಆ ಕ್ಯಾಲ್ಸಿಯಮ್ ಏನೋ ಕಡಿಮೆ ಇದೆ ಅಂತ ಅಡ್ಮಿಟ್.
ಹಾಂ ಹಾಂ
ಬೆಂಗಳೂರು ಪ್ರೈವೇಟ್ ಹಾಸ್ಪಿಟ್ಲ್ಗೆ ರೆಫರ್ ಮಾಡಬೇಕಾದ್ರೆ ನೀವು ಅಪ್ರೂವಲ್ ಲೆಟರ್ ಕೊಡಬೇಕು.
ಹಾಂ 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 ಸರ್, ಗುಡ್ ಮಾರ್ನಿಂಗ್.
ಸರ್, ಇದು ಎ ಬಿ ಆರ್ ಕೆ ಅಂತ ನಮ್ಮ ಗೌರ್ಮೆಂಟಲ್ಲಿ ಕೆಲವು ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ, ಇಲ್ಲೂ ಆದರೆ ಅದೆಲ್ಲ ಅಪ್ಡೇಟ್.
Manchenahalli cases refer ಮಾಡಿ, ಸ್ವಲ್ಪ ನೀಟಾಗಿ ಡೆಡಿಕೇಟಾಗಿ ವರ್ಕ್ ಮಾಡಿ ಬ್ರದರ್. ಹಾಂ, ಪ್ರತಿ ಜೀವನೂ ಆ ಫ್ಯಾಮ್ಲಿಗೆ ಮುಖ್ಯನೇ. ಹಾಂ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತೀರಾ, ಬಟ್ ನೀಡ್ ಮೋರ್ ಡೆಡಿಕೇಶನ್.
ನಮ್ಮಲ್ಲೇ ಮಾಡ್ತೀವಿ ಸರ್ ಸರ್ಜರೀಸು, ಇಲ್ಲಿ ಇಲ್ಲದ ಕೆಲವು ಹಾಸ್ಪಿಟ್ಲಿಗೆ ರೆಫರ್ ಮಾಡ್ಕೊಡ್ತೀವಿ.
ಹಾಂ, ಮಾಡಿ. ಹಾಂ, thank you thank you.
ಗೌರ್ಮೆಂಟೇ ಕೊಡುತ್ತೆ ಐದು ಲಕ್ಷದ.
ನಮ್ಮ ಡಾಕ್ಯುಮೆಂಟೇಷನ್ ಇನ್ಶೂರೆನ್ಸ್ ಬರೋದು ಇಲ್ಲಿಂದ ಸರ್.
ಇಲ್ಲಿಂದಾನಲ್ಲ
ಇಲ್ಲ ರಿಜಿಸ್ಟರ್ ಮಾಡ್ತೀವಿ. ನಮ್ಮ ಇನ್ಶೂರೆನ್ಸ್ ಹಾಕ್ಕೊಳ್ಬೇಕಾದ್ರೆ
ಅಕ್ಕ? ಬನ್ನಿ ಸರ್, ಬನ್ನಿ.
ಏನೂ ಇಲ್ಲ ಸರ್, ಕಿಡ್ನಿ ಪೇಷಂಟ್ ಸರ್ ಅವರು.
ಹಾಂ ಹಾಂ
ಒಂದ್ಸತಿ ಮೀಟ್ ಆಗಿದ್ವಿ ನಿಮ್ಮ ಹತ್ರ, ನೀವು ಪರ್ಸನಲಾಗಿ ಮೀಟ್ ಮಾಡೋಕ್ಕೆ ಹೇಳಿದರು.
ಹ್ಞೂ ಬೆಂಗಳೂರಿಗೆ ಎಲ್ಲರೂ ಶಿಫ್ಟ್ ಮಾಡಿಸ್ಲಕ್ಕ ಹೋಗ್ಲಿ, ನೋಡಿಸ್ತಾ ಇದ್ದೀರಾ?
ತಿರ್ಗಾ ತುಂಬ ಟ್ರೈ ಮಾಡಿದ್ವಿ ನೀವು ಇಲ್ಲ ಸರ್, ಇಲ್ಲಿ ಜೈನ್ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ ಸರ್.
ಜೈನಲ್ಲಿ.
ಡಯಾಲಿಸಿಸ್ ನಡೀತಾ ಇದೆಯಾ?
Dialysis weekly three times.
ಎರಡೂ ಕಿಡ್ನಿ ಇದಾಗಿದೆಯಾ?
ಹೌದು ಸರ್,
ಹಾಂ, ಎರಡು ಆಯ್ತು.
ಎಷ್ಟು ವರ್ಷ ಆಯಿತು?
ಎಂಟು ತಿಂಗಳಾಯ್ತು,
ಒಂದು ವರ್ಷ ಆಗಿದೆ ಸರ್.
ಹಾಂ ಹಾಂ
ಎಂಟು ತಿಂಗಳಾಯ್ತು.
ತುಂಬ ಪ್ರಾಬ್ಲಮ್ ಇದೆ ಸರ್.
ಅವ್ರಿಗೆ ಹೇಳಿ ಸರ್, ಬಂದಿದ್ರು ಈಗ.
ಹ್ಞೂ
ಅವ್ರಿಗೇನು ಮೆಡಿಕಲ್ ಸರ್ಟಿಫಿಕೇಟ್ ಬೇಕು ಅಂದರೆ ಒಂದು ಅರ್ಜಿ ಕೊಡಿ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ, ಬಂದಿದ್ರು.
ಕೊಟ್ಟುಬಿಡಿ.
ಅದಲ್ಲ ಸರ್,
ಹಾಂ
ಅದು ನಮ್ಮ
ಅದು ನಮ್ಮ ಪ್ರಾಬ್ಲಮ್, ಪರ್ಸ್ನಲ್ ಪ್ರಾಬ್ಲಮ್,
ಹಾಂ
ಬ್ರದರ್ದು, ನನ್ನ ಪ್ರಾಬ್ಲಮ್.
ಇದು ನಮ್ಮದು.
ನಿಮ್ದು ಓಕೆ.
ನಿಮಗೆ
ಕಿಡ್ನಿ ಡಿಸೀಸ್ ಆಗಿದೆ.
ನೋಡಿ, ಇವ್ರು ನನ್ನ ತಮ್ಮ ಮೇಡಮ್.
ಅಮ್ಮ ಭವಾನಿ ಹತ್ರನೂ ಸಿಕ್ಕಿಲ್ಲ ಸರ್.
ಕರೆಕ್ಟ್, ಇವ್ರು ನನ್ನ ತಮ್ಮ. ನಂಬರ್ ಇಟ್ಕೊಳ್ಳಿ, ಫೋನ್ ಚೇಂಜ್ ಅವ್ರನ್ನ ಮಾತಾಡಿ. ಹಾಂ ಹಾಂ ಮಾತಾಡಿ, ಇವ್ರನ್ನ ಮಾತಾಡಿ ಮಾತಾಡಿ ನನಗೆ ಕಮ್ಯುನಿಕೇಟ್ ಮಾಡ್ತಾರೆ.
ಬಂದಿದೆ ಸರ್, ಮನೆಗೂ ಬಂದಿದ್ವಿ, ನೀವು ಸಿಗಲಿಲ್ಲ.
ಹಾಂ ಸರಿ ಅಮ್ಮ.
ತುಂಬ thanks sir.
ಹ್ಞೂನಕ್ಕ. ಹಾಂ, ಏನಕ್ಕ ಬಂದಿದ್ದಿದ್ದು? ಹೌದಾ ಅಮ್ಮ?
ಸೊಸೆ ನೋಡ್ತಾರೆ ಸರ್, ಚೆನ್ನಾಗಿ ಏನು ತೊಂದರೆ ಇಲ್ಲ.
ಹೌದಾ, ಚೆನ್ನಾಗಿ ನೋಡಿದ್ರಮ್ಮ? ನೋಡಿ, ಏನು ತೊಂದರೆ ಇಲ್ಲಲ್ಲ? ಸರಿ ಅಕ್ಕ, ಬರಲಮ್ಮ.
ಹ್ಞೂ ಸರಿ.
ಬಾ ಅಣ್ಣ, ಅಕ್ಕ ಬಾಯ್, ಸಲಾಮ್ ಅಲೈಕುಮ್. ಬಾಯ್ ಅಕ್ಕ, ನಮಸ್ಕಾರ ಅಕ್ಕ. ಯಾವೂರಕ್ಕ? ಬಾಗೇಪಲ್ಲಿ. ಯಾವೂರಕ್ಕ? ಹೌದಾ, ಏನು ಏನು ಚೆನ್ನಾಗಿ ಎಲ್ಲ ಚೆನ್ನಾಗಿ ನೋಡಿದ್ರಾ? ಕಾಸು ಯಾರಾದರೂ ಕೇಳಿದ್ರಾ? ಇಲ್ಲ ತಾನೆ?
ಅಕ್ಕ ಯಾವ್ರಕ್ಕ? అవునా? ఓ నమస్కారం అమ్మ. చూసినావు నన్నే పెరేసంద్రమో. సరే, ఏమాక వచ్చింది? అవునా, ಡೆಲಿವರಿ ఈడే ఆయన? అక్క ఏమన్నా కాసులు అడిగరా? కరెక్ట్ చెప్పల్లా. ದುಡ್ಡೇನಾದರೂ ಕೇಳ್ತಾರ ಅಕ್ಕ? ಹಾಂ, ಕೇಳಲ್ಲಲ್ಲ ಅಮ್ಮ. ಅಕ್ಕ ನಮಸ್ಕಾರ, ಚೆನ್ನಾಗಿದ್ದೀರಾ ಅಕ್ಕ? ಅಕ್ಕ ಚೆನ್ನಾಗಿ ನೋಡಿದ್ರ ಅಕ್ಕ? ಏನಾದರೂ ಇದ್ದರೆ ಹೇಳ್ರಕ್ಕ. ಬನ್ನಿ, ಮನೆ ಗೈನಕಾಲಜಿ.
ಇದು ಇಮ್ಯುನೈಸೇಷನ್ ಸರ್, ಮಕ್ಕಳಿಗೆ ಲಸಿಕೆ ಹಾಕೋದು,
ಹಾಂ, ಓ
ಪ್ರೆಗ್ನೆಂಟ್ ಲೇಡೀಸ್ಗೂ ಮಕ್ಕಳಿಗೆ
ನಮಸ್ತೆ, ಕೂತ್ಕೊಳ್ಳಿ ಮ್ಯಾಮ್, ಪ್ಲೀಸ್ ಪ್ಲೀಸ್ ಕೂತ್ ಕೂತ್ಕೊಳ್ಳಿ ಮ್ಯಾಮ್, ಬನ್ನಿ.
ಲಸಿಕೆ. ಇದು ಅದು ಮಕ್ಕಳ ವಿಭಾಗ, ಪೀಡಿಯಾಟ್ರಿಕ್.
ಹ್ಞೂ ಬನ್ನಿ ಸರ್. ಹಾಯ್, ಡೈಲಿ ಎಷ್ಟಿದ್ದಾರೆ ಸರ್ ವಿಸಿಟರ್ಸ್? ನಮಸ್ಕಾರ sir. Sir
Around one fifty patients ಬರ್ತಾರೆ ಸರ್.
ಹೌದಾ? ಒನ್ ಫಿಫ್ಟಿ ಮೂರು ಜನ ಅಟೆಂಡ್ ಮಾಡ್ತೀರಾ?
ಪೀಡಿಯಾಟ್ರಿಕ್ ಸರ್ ಇನ್ನೂ ಇದ್ದಾರೆ ಸರ್. ಈಗ ಮೂರು ಜನ ಅಟೆಂಡ್ ಮಾಡ್ತಾರೆ ಮೇಲೆ ಒಬ್ಬರು
ಹೌದಾ? ಹಾಯ್ ಸರ್, ನಮಸ್ತೆ. ಇವರಿಗೆಲ್ಲ ಸಪ್ರೇಟ್ ಸಪ್ರೇಟ್ ಚೇಂಬರ್ ಕೊಡೋಕ್ಕೆ provision ಇದೆಯಾ?
You ಯೂನಿಟ್ ವೈಸು ಒಂದೊಂದು ಒ ಪಿ ಡಿ ಒಬ್ಬೊಬ್ರು. ಇದು ಮಕ್ಕಳ ವಿಭಾಗ ಸರ್,
ಹಾಂ
ಈಗ ಅಲ್ಲಿ ಶಿಫ್ಟ್ ಆದಾಗ ಆಗುತ್ತೆ ಸರ್, ಅದು ಹಳೆ ಹಾಸ್ಪಿಟಲ್ ಶಿಫ್ಟ್ ಆಗ್ತಾರೆ ತಾಯಿ ಮಕ್ಕಳು,
ಪೀಡಿಯಾಟ್ರಿಕ್. ಈಗ ಅಲ್ಲಿಗೆ ಶಿಫ್ಟ್ ಆದರೆ
ಹಾಂ ಹಾಂ ಹಾಂ
ಅವಾಗ ಇವ್ರು ಸಪ್ರೇಟಾಗಿ ಎಲ್ಲ ಒಪ್ಪಿಡಿ
ಎಮ್ ಸಿ ಎಚ್ ಅಲ್ಲಿಗೆ
ಯಾವಾಗ ಅದಾಗೋದು ಸರ್?
ಸರ್.
ಎಲ್ಲ ವರ್ಕ್ ನಡೀತಾ ಇದೆ ಸರ್,
ಮೋಸ್ಟ್ಲಿ
ಹೌದಾ?
may be very short.
very shortly ಮಾಡ್ತೀವಿ, ನೆಕ್ಸ್ಟ್ ಮಂತಲ್ಲಿ ಮಾಡ್ತೀವಿ.
ಡಾಕ್ಟರ್ಸ್ ಇಲ್ಲೂ ಸ್ವಲ್ಪ ಇರ್ತಾರೆ, ಮೇಲೆ ವಾರ್ಡಲ್ಲಿ ಅಡ್ಮಿಷನ್ ಆಗಿರ್ತಾರೆ, ಅಲ್ಲಿ ಡಾಕ್ಟರ್ಸ್ ಇರ್ತಾರೆ.
ವಾರ್ಡಲ್ಲ ಮಾಡಿ ಸರ್ ಪ್ಲೀಸ್. ಹಾಂ, do well. ಹಾಂ, thank you. ಅಕ್ಕ బాగా చూస్తాండారమ్మా. ಯಾವ ಊರು మీదే? ರಾಯಚೂರಾ? ನಿಮ್ದು ಯಾವರು? ನಿಮ್ಮ ಮಕ್ಳು ಚೆನ್ನಾಗಿ ನೋಡ್ತಾ ಇದ್ದಾರಾ? ಯಾರಾದರೂ ಕಾಸು ಕೇಳ್ತಾರಾ? ನಿಜ ಹೇಳ್ಬೇಕು ಅಕ್ಕ. ಯಾವೂರಕ್ಕ? ಜಾತ್ವಾರ. ಏನಾಗಿತ್ತಕ್ಕ?
ಏನಿಲ್ಲ, ಪ್ರೆಗ್ನೆನ್ಸಿ ಚೆಕಪ್ ಬಂದು.
ಹೌದಾ? ಹಾಂ ಅಮ್ಮ, ಯಾರಾದರೂ ದುಡ್ಡು ಕೇಳ್ತಾರಮ್ಮ?
ಯಾರು ಇಲ್ಲ ಸರ್.
ಹಾಂ, ಕರೆಕ್ಟಾಗಿ ನೋಡ್ತಾರಲ್ಲ? ಹಾಂ, ಏನಾದರೂ ಇದ್ದರೆ ಹೇಳಮ್ಮ ನನಗೆ. ಹಾಂ, ಹುಷಾರಮ್ಮ, ಆರೋಗ್ಯ. ಹಾಂ, ಯಾವೂರಕ್ಕ? ಕೂಕೋ ಕೂಕೋ ಕೂಕೋ. ಯಾವೂರು? అవునా? ఏమొచ్చింది? సరేమ్మా. ఎవరన్నా కాసులు అడిగిరా? పైసా పూచాకే మాజీ?
నమస్కారం సార్.
నా ఓ అవునా అవునా రానా.
అడగ్గ అడగ్గల్ సీతారాం రిలేషన్ సార్.
ఏమన్నా వచ్చింది?
రాంపట్నం మిల్కలో మాది రిపోర్ట్ ఒకటి ఇంకోటి కావాలి.
ఏం రిపోర్టునా? ಬನ್ನಿ.
ಸರ್, ಇದು ಸ್ಯಾಂಪಲ್
ಸ್ಯಾಂಪಲ್ ಕಲೆಕ್ಷನ್ ಯಾವ್ಯಾವ ಟೆಸ್ಟ್ಗಳು ಮಾಡ್ಬೋದು? ಒಂದು ನಿಮಿಷ, ಒಂದು ನಿಮಿಷ ಉಂಡನಾ? ಹಾಂ, ಎಷ್ಟೊತ್ತಿಗೆ ರಿಪೋರ್ಟ್ ಎಷ್ಟೊತ್ತಿಗೆ ಕೊಡ್ತೀರಾ ಬೆಳಗ್ಗೆ ತಗೊಂಡ್ರೆ ಸ್ಯಾಂಪಲ್?
ಸರ್. ಬೆಳಿಗ್ಗೆ ತಗೊಂಡ್ರೆ ಒನ್ ಓ ಕ್ಲಾಕ್ವರೆಗೂ ಅದು ಪ್ರೋಸೆಸ್ ಆಗುತ್ತೆ, ತೋರಿಸ್ತೀನಿ ಸರ್.
ಹಾಂ ಹಾಂ,
ಅದಾದ ತಕ್ಷಣ ರಿಪೋರ್ಟ್ ಮಧ್ಯಾಹ್ನ ಕೊಡ್ತೀವಿ.
ಹೌದಾ? ಡೈಲಿ ಎಷ್ಟು ಬರ್ತಾ ಇದೆ?
ಡೈಲಿ
Two hundred, three hundred three hundred include.
ಹಾಂ, report ಆವತ್ತೇ ಕೊಡ್ತಾ ಇದ್ದೀರಾ?
ಆಲ್ಮೋಸ್ಟ್ ಕೊಡ್ತೀವಿ.
ಹ್ಞೂ,
ಸ್ವಲ್ಪ ಒಂದೊಂದು ಸಲ ಮಂಡೇ ಟಸ್ ಸ್ವಲ್ಪ ತುಂಬ ರಶ್ ಆಗ್ಬಿಡ್ತದೆ, ಸ್ವಲ್ಪ ಅವಾಗ ಇದಾಗ್ತದೆ.
ಹೌದಾ?
ಮಂಡೇ
ಮಂಡೇ
ಕೆಲವು ಬರೀ ಹೋಟೆಲ್ ಮಾಡೋದೆಲ್ಲ ಅವತ್ತೇ ಕೊಡೋಕ್ಕಾಗಲ್ಲ ಸರ್, ನೆಕ್ಸ್ಟ್ ಡೇ ಬರಲೇಬೇಕಾಗತ್ತೆ ಪೇಷಂಟು.
ರಜಾಗಳಿದ್ದಾಗ ಸರ್ ಒಂದೊಂದು ದಿನ ಅವಶ್ಯಕ
ಹ್ಞೂ,
ಪೇಷಂಟ್ ಅವ್ರಿಗೆ ನಾವು ಇವತ್ತು ಬಂದಿದ್ದೀವಿ ನಾಳೆ ಬರಬೇಕು ಅಂತ ಸ್ವಲ್ಪ ಇದು ಮಾಡ್ತಾರೆ.
ಖಾಲಿ ಹೊಟ್ಟೆದು.
ಅದನ್ನ ಹೆಂಗೆ ಅಟ್ಲೀಸ್ಟ್ ರಿಪೋರ್ಟ್ನ ಥ್ರೂ ವ್ಯಾಟ್ಸಪ್ ಕಳಿಸೋ ಥರ ಯಾಕೆ ಮಾಡಬಾರ್ದು ನೀವು?
ನೋಡಲ್ಲ ಸರ್ ಅವರು, ಅವ್ರ ಫೋನ್ ನಂಬರ್ ರಿಜಿಸ್ಟರ್ ಮಾಡ್ತಾರಲ್ಲ, ಅದರಲ್ಲಿ ಸ್ಮಾರ್ಟ್ ಫೋನಲ್ಲಿ ಇರಲ್ಲ ಕೆಲವರು, ನೋಡೋರು ಬೇಕು.
ಹ್ಞೂ
ಆಮೇಲೆ ಅವರು ನೋಡಿದ್ರು they to again come back for treatment ಬರಬೇಕಾಗತ್ತೆ.
ಆಮೇಲೆ ಅದ್ರ ಮೇಲೆ treatment, ಅದ್ರ ಮೇಲೆ ಟ್ರೀಟ್ಮೆಂಟು ಹಾಕ್ಬೇಕಾಗತ್ತೆ ಸರ್ ಕೆಲವು ಸರಿ.
ಹ್ಞೂ
ಪ್ರಿಸಂಪ್ಟಿವ್ ಕೊಟ್ಟಿರ್ತಾರೆ, ಬಟ್ ಡೆಫಿನೆಟಿವ್ ಬೇಕಾದರೆ ರಿಪೋರ್ಟ್ ನೋಡೇಬೇಕಾಗತ್ತೆ. ಅದು ಕೆಲವ್ರಿಗೆ ಫಾಸ್ಟಿಂಗಲ್ಲಿರೋರ್ಗೆ ಮಾತ್ರ ಆ ಥರ ಬೇಕಾಗುತ್ತೆ.
ಬ್ಲಡ್
ಲಿಪಿಡ್ ಎಲ್ಲ ಫಾಸ್ಟಿಂಗೇ ಮಾಡಬೇಕು, ಫಾಸ್ಟಿಂಗ್ ಬರಲ್ಲ ಅವರು.
ಅದು ಎಲ್ಲ ಕಡೆ ಹಂಗೆ ಆಗುತ್ತೆ ಸರ್. ಎನಿ ಎನಿ ಹಾಸ್ಪಿಟ್ಲಿಗೂ ಅದು ಸಿಸ್ಟಮ್ will be same.
ಅಲ್ಲೇ ಖಾಲಿ ಹೋಟೆಲ್ ಬರ್ಬೇಕು ಟೆಸ್ಟ್ಗಳಿರ್ತಾರೆ ಅವ್ರು. ಹನ್ನೊಂದು ಗಂಟೆಗೆ ಬರ್ತಾರೆ, ಖಾಲಿ ಹೋಟೆಲ್ ಇರಲ್ಲ, ಅವಾಗ ನೆಕ್ಸ್ಟ್ ಡೇ ಬರಕ್ಕೆ ಹೇಳ್ತೀವಿ.
ಆವಾಗ ಅವ್ರು ಬೇಜಾರು ಮಾಡ್ಕೋತಾರೆ, ನಮಗೆ ಮತ್ತೆ ನೆಕ್ಸ್ಟ್ ಡೇ ಬರೋಕ್ಕೆ ಹೇಳ್ತಾರಲ್ಲ.
ಅದು ಹೇಳ್ಬೇಕು, ಖಾಲಿ ಹೊಟ್ಟೆಲಿ ತೆಗಿಬೇಕು, ಇವತ್ತು ಊಟ ತಿಂದಿದ್ದೀರಾ ಅಂತ ಒಂದು ಸ್ವಲ್ಪ ಪೇಷಂಟಿಗೆ ಹೇಳ್ಬೇಕು.
ಅಣ್ಣ, ಯಾವೂರಕ್ಕ? ಹುಡುಕ್ತೀನ. ಏನಾಗಿತ್ತಕ್ಕ? ಹೌದಾ? ಓ ಸರಿ. ತಿಂಡಿಗೆ ಮುಂಚೆ ಕೊಟ್ಟಾ? ಓ, ತಿಂಡಿ ಮಾಡ್ದಾಕ? ಮಾಡಿದ್ರ? ಕಾಸು ಯಾರಾದರೂ ಕೇಳ್ತಾರ ಇಲ್ಲಿ? ಹಾಂ, ಯಾರು ಕೇಳಲ್ಲ ತಾನೆ? ಇಲ್ಲ ತಾನೆ? ಹಾಂ, ಹುಷಾರಕ್ಕ. ಸ್ಟಾಫ್ ಎಷ್ಟು ಜನ?
ಸ್ವಲ್ಪ ಟೆಕ್ ಟೆಕ್ನಿಷಿಯನ್ಸ್ ಕಮ್ಮಿ ಇದ್ದಾರೆ ಸರ್.
ಹ್ಞೂ
ಒಂದು ಎರಡು ವೇಕೆಂಟ್ ಇದೆ
ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ಬರಬೇಕು ಸರ್.
ಹ್ಞೂ ಅದನ್ನು ಔಟ್ಸೋರ್ಸಲ್ಲಿ ತೊಗೊಳಕ್ಕಾಗಲ್ವಾ?
ಪೋಸ್ಟು. ಬಟ್
ಅವ್ರು ದುಡ್ಡು ಪೇಮೆಂಟ್ ಸರ್, ತೊಗೊಂಡು ಪೇಮೆಂಟ್
ಪೇಮೆಂಟ್ ಎಲ್ಲದಕ್ಕೂ ಔಟ್ಸೋರ್ಸ್ ತೊಗೋಬಾರ್ದು ಅಂತ ಅಂತಾರೆ ಸರ್. ನಮ್ಗೆ ಸೀಲ್ ಆಗ್ಬಿಟ್ಟಿದೆ. ಆಮೇಲೆ
ಐವತ್ತೆಂಟು ಸ್ಯಾಂಕ್ಷನ್ ಪೋಸ್ಟ್
ಇದರಲ್ಲಿ ಸ್ಯಾಂಪಲ್ ಕಲೆಕ್ಷನ್ಗೆ ನಮ್ಮ ಮೆಡಿಕಲ್ ಹುಡುಗರನ್ನೇ ಟ್ರೈನ್ ಮಾಡೋಕ್ಕಾಗಲ್ವಾ?
ಸ್ಟೂಡೆಂಟ್ಸ್ ಎಲ್ಲ ಯೂಸ್ ಮಾಡ್ತಾ ಮಾಡ್ತಾ ಸರ್ ಮಾಡ್ತಾ ಇದ್ದೀವಿ.
ಅಲ್ಲಿ ಮೆಡಿಕಲ್ ಅಲ್ಲ ಸರ್, ಇವ್ರು ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಮಾಡ್ತಾರೆ ಸರ್, ಅಲೈಡು ಮತ್ತು ಪ್ಯಾರಾಮೆಡಿಕಲ್
ಟೆಸ್ಟ್ ಮಾಡೋರು ಬೇಕು ಸರ್ ಸರ್ ಯಾಕಂದ್ರೆ
ಟೆಸ್ಟ್ ಮಾಡೋಕ್ಕೆ.
ಟೆಸ್ಟ್ ಮಾಡ್ತಾರೆ. ಅದು
ಟ್ವೆಂಟಿ ಫೋರ್ ಅವರ್ಸ್ಗೆ ನಮ್ಗೆ ಅಟ್ಲೀಸ್ಟ್ ಇಬ್ಬರನ್ನ ರೊಟೇಷನ್ ಬೇಕು.
ಹಾಂ
ರೊಟೇಷನ್ ಬೇಕಾಗ್ತದೆ.
ಅಲ್ಲಿ ಸ್ವಲ್ಪ
ಅಮ್ಮ, ಹ್ಞೂ ಬನ್ನಿ. ನಮಸ್ಕಾರ ಸರ್. ಡೈಲಿ ಎಷ್ಟೊತ್ತಿಗೆ ರಿಪೋರ್ಟ್ ಜನ್ರೇಟ್ ಮಾಡ್ತೀರಾ ಸರ್? ನಮಸ್ಕಾರ ಸರ್. ಅಮ್ಮ, ಡೈಲಿ ಎಷ್ಟು ಸ್ಯಾಂಪಲ್ಸ್ ಬರುತ್ತೆ?
Sir sir daily two hundred samples ಬರುತ್ತೆ ಸರ್.
ರಿಪೋರ್ಟ್ ಎಷ್ಟೊತ್ತಿಗೆ ಜನ್ರೇಟ್ ಮಾಡ್ತೀರಾ?
ಸರ್ ರಿಪೋರ್ಟ್ಸ್ ಎಲ್ಲ ಮಧ್ಯಾಹ್ನ ಟೂ ಓ ಕ್ಲಾಕಿಂದ ಬೆಳಗ್ಗೆ ನೈನ್ ಟೆನ್ ಓ ಕ್ಲಾಕ್ ಕೊಟ್ಟಿರೋದೆಲ್ಲ ಸರ್.
ಹೌದಾ? ಅವ್ರು ಎಷ್ಟೊತ್ತಿಗೆ ಬಂದು ಕಲೆಕ್ಟ್ ಮಾಡ್ಕೋಬೋದು?
ಅವರು ಟೂ ಓ ಕ್ಲಾಕ್ ನಾವು ಬ್ಯಾಚಸ್ ಮಾಡಿದ್ವಿ sir. First batch nine to ten thirty ಕೊಟ್ಟಿರೋರಿಗೆಲ್ಲ ನಾವು ಒನ್ ಓ ಕ್ಲಾಕ್ ಕೊಟ್ಬಿಡ್ತೀವಿ. ಆಮೇಲೆ ಲೆವೆನ್ ತರ್ಟಿಯಿಂದ twelve thirty one o'clock ಬರೋರಿಗೆಲ್ಲ two ತರ್ಟಿಯಿಂದ four o'clock ಅಲ್ಲಿ twenty four hours
ಆ ಟೈಮಲ್ಲಿ ಬಂದು ಎಷ್ಟು ಜನ ಕಲೆಕ್ಟ್ ಮಾಡ್ಕೊತಾರೆ?
sir full ಬರ್ತಾರೆ ಸರ್, ಬಂದು ಕಲೆಕ್ಟ್ ಮಾಡ್ತಾರೆ. ಎಲ್ಲ ನಮ್ಮದು ಆನ್ಲೈನು, ಎಲ್ಲ ಆನ್ಲೈನಲ್ಲಿ ಕಲೆಕ್ಟ್ ಮಾಡ್ತಾರೆ
ಹೌದಾ? ಆ ರಿಪೋರ್ಟ್ ಎತ್ಕೊಂಡು ಮತ್ತೆ ಇಮಿಡಿಯೇಟ್ ಕನ್ಸರ್ನ್ ಡಾಕ್ಟರ್ ಹತ್ರ ಹೋಗ್ತಾರಾ?
ಆ್ಯಂಡ್ ಹೋಗ್ತಾರೆ. ಬಟ್ ಫೋರ್ ಓ ಕ್ಲಾಕ್ಗೆ ನಮ್ಮದು ಒ ಪಿ ಡಿ ಕ್ಲೋಸ್ ಆಗುತ್ತೆ.
ನಾಲ್ಕು ಗಂಟೆ
ಬಟ್ ಎಮರ್ಜೆನ್ಸಿಲಿ ಇರ್ತಾರೆ,
ಹಾಂ
ಕ್ಯಾಶುಯಾಲಿಟಿನಲ್ಲಿ
ಎಮರ್ಜೆನ್ಸಿಗೆ ಏನು ತೊಂದರೆ ಆಗಲ್ಲ. ಆಮೇಲೆ ಎಮರ್ಜೆನ್ಸಿ ಟೆಸ್ಟ್ಗೆ ಟ್ವೆಂಟಿ ಫೋರ್ ಅವರ್ಸು ಸರ್ವಿಸ್ ಕೊಡ್ತೀವಿ.
Service
Twenty four hours three sixty five days open ಇರ್ತದೆ sir.
O P D ಮಾತ್ರ Four ಓ ಕ್ಲಾಕ್ ಕ್ಲೋಸ್ ಆಗುತ್ತೆ.
ಬಟ್ ಒಂದ್ಸಲ ಬ್ಲಡ್ ಡ್ರಾ ಮಾಡಕ್ಕೆ ಹೋದಾಗ ಇಲ್ಲಿ ಯಾರು ಇರೋದಿಲ್ಲ ಸರ್. ಒ ಪಿ ಡಿಗೆ ಅಲ್ಲಿ ಪೇಷಂಟ್
ಹ್ಞೂ
ಹಾಂ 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 ಕರೆಕ್ಟ್ ಬಿಡಿ. ಅದಕ್ಕೆ ಇವರು ಹೋಗ್ತಾರಾ?
ಇವರೇ ಹೋಗ್ತಾರೆ, ಕಡಿಮೆ
ಸರ್. ಅವ್ರದ್ದು
ಇವರು ಹೋಗ್ಬೇಕು
shortage
duty city ಇರ್ತಾವೆ sir. duty city ಮಾಡಿದಾಗ ನಾವು ಟೆಕ್ನಿಷಿಯನ್ ಮಾಡಬೇಕು.
Duty
ಸೊ ಅವಾಗ
ಹ್ಞೂ
ಟೆಕ್ನಿಷಿಯನ್ ಮಾಡಬೇಕು ಅಲ್ಲಿ
I C U ಕಳಿಸ್ತಾರೆ ನಮಗೆ. ಮತ್ತು ಇದಕ್ಕೆ ಕ್ಯಾಜುಯಾಲಿಟಿ ಹೋಗ್ತೀವಿ, ವಾರ್ಡಿಗೆ ಹೋಗ್ತೀವಿ.
ವಾರ್ಡ್ಗೆ.
ಸೊ ಅಲ್ಲಿ ಹೋದಾಗ ಇಲ್ಲಿ ಸಿಂಗಲ್ ಪರ್ಸನ್ ಇರ್ತೀವಿ after
ಅವಾಗ ಇಲ್ಲಿ ಯಾರು ಇರೋದಿಲ್ಲ ಸರ್, ಅಲ್ಲಿ
ಇನ್ನೂ ಸ್ವಲ್ಪ ಸ್ಮೂತಾಗಿ ರೆಡಿ ಆಗಬೇಕಂದ್ರೆ ಇನ್ನೊಂದು ಐದು ಲ್ಯಾಬ್ ಟೆಕ್ನಿಷಿಯನ್ ಬಂದರೆ ಒಳ್ಳೆ ಸರ್,
four o'clock
ಟೆಕ್ನಿಷಿಯನ್ಸ್ ಕೊಟ್ಟರೆ ಆಗುತ್ತೆ ಸರ್.
ಚೆನ್ನಾಗಾಗುತ್ತೆ.
sir. Actually ಇಲ್ಲಿ ಫೈವ್ ಮೆಂಬರ್ಸ್ ಟೆಕ್ನಿಷಿಯನ್ಸ್ ಇರೋದು.
ಅಲ್ಲಿ ನಮಗೆ ಪೋಸ್ಟೇ ಇಲ್ಲ.
Twenty four bar seven run ಮಾಡ್ತಾಯಿದ್ದೀವಿ ಸರ್. ಫಸ್ಟ್ ಶಿಫ್ಟು ಮತ್ತು ಸೆಕೆಂಡ್ ಶಿಫ್ಟು ಟೂ ಟು ರಾತ್ರಿ ಏಯ್ಟ್ ಓ ಕ್ಲಾಕ್ ಮತ್ತು ರೈಟ್ ನೈಟು ಏಯ್ಟ್ ಓ ಕ್ಲಾಕಿಂದ ಮಾರ್ನಿಂಗು ನೈನ್ ಓ ಕ್ಲಾಕ್ವರೆಗೂ ಇರ್ತೀವಿ
ಸರ್.
ಈ ಕೆಲವು ಲ್ಯಾಬ್ ಟೆಸ್ಟ್ಗೆಲ್ಲ ಔಟ್ಸೈಡ್ ರೆಫರ್ ಮಾಡ್ತಾರೆ ಅಂತ ಸ- ಅದು
ಎಲ್ಲ ಮ್ಯಾನ್ ಪವರ್
ಇಲ್ಲ ಸರ್, ಇಲ್ಲ
ಟ್ರೂತಾ?
ಇಲ್ಲ ಇಲ್ಲ ಸರ್, ಎಲ್ಲ ಇದೆ ಸರ್ ನಮ್ಮಲ್ಲಿ, ಎಲ್ಲ ಇದೆ.
ಇಲ್ಲ ಸರ್, ಇಲ್ಲ ಸರ್. ನಮ್ಮ ಸ್ಕ್ಯಾನಿಗೂ ಯಾವುದಕ್ಕೂ ಬರೆಯಲ್ಲ ಸರ್.
ಸಿ ಟಿ ಸ್ಕ್ಯಾನು ನಮ್ಮಲ್ಲಿದೆ ಸರ್.
ಬನ್ನಿ
ಇನ್ವೆಸ್ಟಿಗೇಷನ್ ಯಾವುದು ಹೊರಗೆ ಬರೆಯೋದಿಲ್ಲ ಸರ್.
ಎಲ್ಲ ನಮ್ದು ಆನ್ಲೈನ್ ಸರ್, ಎಲ್ಲ ಆನ್ಲೈನ್ ಆಗುತ್ತೆ ಸರ್.
ಮಾಡಿ ಸರ್, ಬನ್ನಿ ಎಲ್ಲ ಇಲ್ಲಿ.
ನೋಡಿ, ನೀಟಾಗಿ ಕರೆಕ್ಟಾಗಿ ಮಾಡಬೇಕು. ತುಂಬ ಇದಿದೆ. I am requesting rather than order, I am requesting, ನೀವು ಒಂದು ನೋಬಲ್ ಪ್ರೊಫೆಷನಲ್ ಇದ್ದೀರಾ, ದಯವಿಟ್ಟು ಡೆಡಿಕೇಟೆಡಾಗಿ ಕೆಲಸ ಮಾಡಿ ಅಷ್ಟೇ. ಅಣ್ಣ ಅಣ್ಣ ಬನ್ನಿ ವೆಂಕಟೇಶ್ ಅಣ್ಣ, ನಮಸ್ತೆ ವೆಂಕಟೇಶ್ ಅಣ್ಣ.
Sir hi sir, ಒಂದು ಫೋಟೋ ಫೋಟೋ ಸರ್, ಒಂದು ಫೋಟೋ ಒಂದು ಫೋಟೋ ಸರ್, ಒಂದು ಫೋಟೋ
ಹಾಯ್, ಬನ್ನಿ ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ. ಹಾಂ ಹಾಂ ಸರ್ ಬನ್ನಿ, thank you.
sir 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 ಒಂದು ಒಂದು ಒಂದು
ಹ್ಞೂ
ಇಲ್ಲಿ ನೋಡಿ ಸರ್.
ಎಲ್ಲೆಲ್ಲಿ ಸ್ವಲ್ಪ ಸೈಡ್ ಬನ್ನಿ.
Thank you sir.
ಬನ್ನಿ
A R T A R T section.
ಅಕ್ಕ, ನಮಸ್ಕಾರ ಅಕ್ಕ. ಅಸಿಸ್ಟೆಂಟ್ ರೀಪ್ರೊಡಕ್ಟಿವ್ ಟೆಕ್ನಾಲಜಿನಾ?
ಆ್ಯಂಟಿ ರಿಟ್ರೋವೈರಲ್ ಥೆರಪಿ, ಅದೇ ಎಚ್ I V ಪೇಷಂಟ್ಸ್ಗೆ ಕೌನ್ಸಿಲಿಂಗು ಮತ್ತು ಅವ್ರಿಗೆ ಟ್ರೀಟ್ಮೆಂಟ್.
ಹಾಂ, ಓಕೆ. ಎಷ್ಟಿದೆ ಮ್ಯಾಮ್ ನಮ್ಮ ಡಿಸ್ಟಿಕ್ಕಲ್ಲಿ ಎಚ್ ಐ ವಿ ಕೇಸಸ್? ಹಾಂ,
Total A R T registered ಆರು ಸಾವಿರದ ಏಳ್ನೂರ ಐವತ್ತೈದು, ಆನ್ ಎ ಆರ್ ಟಿ ಐದು ಸಾವಿರದ ಎಂಟುನೂರ ನಲ್ವತ್ತೇಳು, live on A R T ಮೂರು ಸಾವಿರದ.
ಓಕೆ. ಇದು ಮೀಡಿಯಾ ಸ್ವಲ್ಪ ಇದು ಇದೊಂದು ಇದೆ, ಇದು ಈ ರೂಮ್ದು ಟೆಲಿಕಾಸ್ಟ್ ಮಾಡಿಬಿಡಿ ಸ್ವಲ್ಪ. ಬಾಕ, ಏನಕ್ಕ ಬಂದಿದ್ದಿದ್ದು?
ಮಗುಗೆ ಪ್ರೆಗ್ನೆಂಟ್ ಇತ್ತು, ಹಾಸ್ಪಿಟಲ್ ತೋರ್ಸಕ್ಕೆ.
ಹೌದಾ, ಚೆನ್ನಾಗಿ ನೋಡ್ತಿದಾರಾ?
ಹಾಂ, ನೋಡ್ತಾ ಇದ್ದಾರೆ.
ಹೇಳ್ಬೇಕಾ ಯಾರಿಗಾದ್ರು?
ಇಲ್ಲ ಇಲ್ಲ, ನೋಡ್ತಾ ಇದ್ದಾರೆ
ಬಾಕ ಬಾ ರಾಣ ಬಾ. ಅಣ್ಣ ಏಮನ್ ಚಪ್ಪಲ್ಲ
ఏం చెప్పేది అదే ఇంక రిపోర్ట్ అది పేషెంట్ నేను ఖాళీ కాకపోతే గుడిబండకి తోడుకోదు ఈత ಹೆಂಗಸರ್ది ಖಾಲಿ లేదని.
నేను ఇప్పిస్తాను. ఎలా? ಇರ್ರಿ, ಫಸ್ಟ್ ನೋಡೋಣ. ಆ ಮೀ ಬೈಟ್ ಎಲ್ಲ ಇನ್ನೂ ಒನ್ ಅವರ್ ಕಾಯಬೇಕು ಪ್ಲೀಸ್. ರೇ, ನಾನು ಬಂದಿರೋದು ನಿಮ್ಗೆ ಬೈಟ್ ಕೊಡೋಕ್ಕಲ್ಲ, ಕಷ್ಟ ಕೇಳೋಕ್ಕೆ. ನಿಮ್ದು ಒಳ್ಳೆ ಕೆಲಸ ಆಯ್ತಲ್ಲ, ನಿಮಗೆ ಪೇಷನ್ಸ್ ಇಲ್ಲ, ಡಾಕ್ಟ್ರಿಗೆ ಹೆಂಗಿರುತ್ತೆ? ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ.
ಸರ್, ಇದ್ರಲ್ಲಿ ಮೀಡಿಯಾ ಎಂಟ್ರಿ ಇಲ್ಲ, ಲೇಡೀಸು.
ಯಾರೋ ಒಬ್ಬರು ಬರ್ರಿ, ಎಲ್ಲರೂ ಬೇಡ, ಹೊರಗೆ ಮಾಡಿ.
ಹಾಂ
ಇವರು ಡಾಕ್ಟರ್ಸ್ ಸರ್, ಡಾಕ್ಟರ್ ಲತಾ ಅಂತ ಡಾಕ್ಟರ್ ಸ್ಟಾಫ್
ಅಮ್ಮ ಎಲ್ಲಿ ಬನ್ನಿ ಎಲ್ಲ. Madam, gynaecology complete doctors D group ಎಲ್ಲರೂ ಇರಬೇಕು.
Doctors.
ಎಲ್ಲ ಡಾಕ್ಟರ್ಸು ಕರ್ಸ್ಕೊಂಡು ಬಿಡಿ ಸರ್.
ಹಾಂ, ಅಲ್ಲ ಫಸ್ಟು ಗೈನಿಕ್ನ ಕರೆಸಿ ಒಂದು, ಮತ್ತು ಎಲ್ಲ ಖಾಲಿ ಆದರೆ ಪೇಷಂಟ್ಸ್ ಸ್ಟ್ರಕ್ ಆಗ್ತದೆ. ಗೈನಿಕ್ ಡಾಕ್ಟರ್ಸು ಎಲ್ಲ ಡಿ ಗ್ರೂಪ್ ಒಂದು ಟೆನ್ ಫೈವ್ ಮಿನಿಟ್ಸಲ್ಲಿ ಕಳಿಸ್ಬಿಡ್ತೀನಿ. ಅಮ್ಮ ನಮಸ್ತೆ ಅಮ್ಮ. ಅಮ್ಮ ನಾವು ಹೌದಾ? ಎಲ್ಲಿ ಸರ್, ಎಲ್ಲಿ ಕೂರಿಸ್ತೀರಾ? ಎಲ್ಲಿ ಸರ್? ಬನ್ನಿ ಅಕ್ಕ. ನಮಸ್ಕಾರ ಅಕ್ಕ. ಯಾವ್ರು ಸರ್ ಅಣ್ಣ?
Good morning sir.
అవునా ಅಕ್ಕ, ನಮಸ್ಕಾರ ಅಕ್ಕ. ಯಾವೂರಕ್ಕ? ಹಾಂ ಮಾಜಿ ಸಲಾಮ್ ಅಲೈಕುಮ್.
ಸಲಾಮ್.
ಕಾಸೆ ಆಪ್ ತೋರಿಸ್ಕೊಳ್ಳಿ, ಆರಾಮಾಗಿ ತೋರಿಸ್ಕೊಳ್ಳಿ.
ಹೊಸಕೋಟೆ ಸರ್.
ಹಾಂ ತೋರಿಸ್ಕೊಳ್ಳಿ. ಅಣ್ಣ ಯಾವೂರು? ತಿಪ್ಪೇನಹಳ್ಳಿ. ಏನಾಗಿತ್ತಣ್ಣ? ಯಾಕೆ ಯಜಮಾನ್ರೆ ಚೆನ್ನಾಗಿ ಚೆನ್ನಾಗಿ ನೋಡ್ತಾ ಇದ್ದಾರಾ? ಆಯ್ ಸರ್ ಬನ್ನಿ.
Psychology ಅಲ್ಲ, psychiatrist. Yes, thank you, nice to meet you sir. Every day ಎಷ್ಟಿದೆ sir inflow?
Inflow eighty to ninety patients ಇರ್ತಾರೆ.
Great great.
So ಇನ್ ಪೇಷಂಟ್ಸು ಒಂದು ಸಿಕ್ಸ್ ಸಿಕ್ಸ್ ಟು ಸೆವೆನ್ ವಾರ್ಡಲ್ಲಿ ಯಾವಾಗಲೂ ಇರ್ತಾರೆ.
ಹಾಂ, ಹೌದಾ? Please sir, have sir, thank you. ಅಕ್ಕ ಅಜಯ್ ಚೆನ್ನಾಗಿದ್ದೀರಾ ಅಕ್ಕ? ಯಾವ ಊರಕ್ಕ? ಹೌದಾ ಅಣ್ಣ?
ಸರ್, ಒಂದೇ ಒಂದು ನಿಮಿಷ.
ಅಮ್ಮ ಡೈಲಿ ಎಷ್ಟು ಜನ ಇದ್ದಾರಮ್ಮ ಪೇಷಂಟ್ಸ್ ಇನ್ಫ್ಲೋ? ಅಷ್ಟೇನಾ? ಭಾಳ ಕಡಿಮೆ. ಸ್ಪೆಸಿಫಿಕ್ಕಾಗಿ ಅವರೇ ಆಯುಷ್ ಅಂತಲೇ ಬರ್ತಾರಾ? ಓಕೆ, ಅವ್ರಿಗೊಮ್ಮೆ. ಓಕೆ ಅಕ್ಕ ನಮಸ್ಕಾರ. ಯಾವ ಊರಕ್ಕ? ಕರ್ನಾಟಕ. ಸರಿ ಸರಿ ಮಾ, thank you.